ಹಾಯ್ ಫ್ರೆಂಡ್ಸ್, ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದ 5 ಸಮ್ಮೇಳನಗಳನ್ನು ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಮೊದಲನೆಯ ಬೌದ್ಧ ಸಮ್ಮೇಳನ. ಮೊದಲನೇ ಬೌದ್ಧ ಸಮ್ಮೇಳನ ನಡೆದಂತಹ ಕಾಲ ಕ್ರಿಸ್ತಪೂರ್ವ 483. ಕ್ರಿಸ್ತಪೂರ್ವ 483ರಲ್ಲಿ ನಡೆಯಿತು. ಸ್ಥಳ ರಾಜಗೃಹ, ಈಗಿನ ಬಿಹಾರ ರಾಜ್ಯದಲ್ಲಿದೆ. ಅರಸ, ಆಶ್ರಯ ನೀಡಿದ ಅರಸ ಅಜಾತಶತ್ರು. ಹರ್ಯಂಕರ ಸಾಮ್ರಾಜ್ಯದ ಅರಸ ಅಜಾತಶತ್ರು. ಅಧ್ಯಕ್ಷತೆಯನ್ನು ವಹಿಸಿದ್ದವರು ಮಹಾಕಶ್ಯಪ. ಮೊದಲನೇ ಬೌದ್ಧ ಸಮ್ಮೇಳನದ ಪ್ರಾಮುಖ್ಯತೆ ಸೂಕ್ತ ಪೀಠಕ ಮತ್ತು ವಿನಯ ಪೀಠಕಗಳನ್ನು ಸಂಗ್ರಹಣೆ ಮತ್ತು ಪಠಣೆ ಮಾಡಲಾಗಿತ್ತು. ಇಷ್ಟು ಮೊದಲನೇ ಬೌದ್ಧ ಸಮ್ಮೇಳನಕ್ಕೆ ಸಂಬಂಧಿಸಿದಂತೆ. ಎರಡನೇ ಬೌದ್ಧ ಸಮ್ಮೇಳನಕ್ಕೆ ಸಂಬಂಧಿಸಿದಂತೆ ನೋಡೋಣ ಬನ್ನಿ. ಇದೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗ ಆಗುತ್ತೆ. ಸ್ಥಳ ವೈಶಾಲಿ. ಎರಡನೇ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ವೈಶಾಲಿ. ಕಾಲ ಕ್ರಿಸ್ತ ಪೂರ್ವ 383, 383ರಲ್ಲಿ ನಡೆಯಿತು. ಆಶ್ರಯ ಅರಸ ಶಿಶುನಾಗ ವಂಶದ ಕಾಲ ಅಶೋಕ. ಅಧ್ಯಕ್ಷತೆಯನ್ನು ವಹಿಸಿದ್ದವರು ಸಭಾಕಾಮಿ. ಪ್ರಾಮುಖ್ಯತೆ, ಎರಡನೇ ಬೌದ್ಧ ಸಮ್ಮೇಳನದ ಪ್ರಾಮುಖ್ಯತೆ ಭಿನ್ನಾಭಿಪ್ರಾಯಗಳನ್ನು ನಿವಾರಣೆ ಮಾಡಲಾಯಿತು ಬೌದ್ಧ ಸಮ್ಮೇಳನದಲ್ಲಿ. ಮೂರನೇ ಬೌದ್ಧ ಸಮ್ಮೇಳನ ನಡೆದಂತಹ ಸ್ಥಳ ಪಾಟಲಿಪುತ್ರ. ಕಾಲ ಕ್ರಿಸ್ತಪೂರ್ವ 250ರಲ್ಲಿ. ಆಶ್ರಯ ಅರಸ ಅಶೋಕ. ಅಧ್ಯಕ್ಷತೆಯನ್ನು ವಹಿಸಿದ್ದವರು ಮೊಗಲಿಪುತ್ರ ತಿಸ್ಸ. ಪ್ರಾಮುಖ್ಯತೆ, ವಿನಯ ಪೀಠಕವನ್ನು ರಚನೆ ಮಾಡಲಾಯಿತು. ಮೂರನೇ ಬೌದ್ಧ ಸಮ್ಮೇಳನದಲ್ಲಿ ವಿನಯ ಪೀಠಕದ ರಚನೆ ಆಯಿತು. ಇಷ್ಟು ಮೂರನೇ ಬೌದ್ಧ ಸಮ್ಮೇಳನಕ್ಕೆ ಸಂಬಂಧಿಸಿದ್ದು. ಇನ್ನು ನಾಲ್ಕನೇ ಬೌದ್ಧ ಸಮ್ಮೇಳನಕ್ಕೆ ಸಂಬಂಧಿಸಿದಂತೆ ನೋಡೋಣ ಬನ್ನಿ. ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ಕಾಶ್ಮೀರದ ಕುಂಡಲವನ. ಕಾಲ ಕ್ರಿಸ್ತಶಕ ಮೊದಲನೇ ಮೂರು ಧರ್ಮಗಳು ಕ್ರಿಸ್ತಪೂರ್ವದಲ್ಲಿ ನಡೆಯಿತು. ಇದು ಕ್ರಿಸ್ತಶಕ 102ರಲ್ಲಿ. ಆಶ್ರಯ ಅರಸ ಕುಶಾನರ ದೊರೆ ಕಾನಿಷ್ಕ. ಅಧ್ಯಕ್ಷತೆ ವಹಿಸಿದವರು ವಸುಮಿತ್ರ. ಇದರ ಪ್ರಾಮುಖ್ಯತೆ ಹೀನಯಾನ ಮತ್ತು ಮಹಾಯಾನ ಎಂಬ ಎರಡು ಪಂಗಡಗಳು ಉದಯವಾದವು ನಾಲ್ಕನೆಯ ಬೌದ್ಧ ಸಮ್ಮೇಳನದಲ್ಲಿ. ನೆಕ್ಸ್ಟ್ ಐದನೆಯ ಕೊನೆಯ ಬೌದ್ಧ ಸಮ್ಮೇಳನ, ಐದನೇ ಬೌದ್ಧ ಸಮ್ಮೇಳನ ಕಾಲ ಕ್ರಿಸ್ತ ಶಕ 4 ಮತ್ತು ಐದನೇ ಬೌದ್ಧ ಸಮ್ಮೇಳನ ಕ್ರಿಸ್ತ ಶಕ 643ರಲ್ಲಿ ನಡೆಯಿತು. ಐದನೇ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ಕನೋಜ್, ಹರ್ಷವರ್ಧನ ರಾಜಧಾನಿ ಕನೋಜಿನಲ್ಲಿ ನಡೆಯಿತು. ಅರಸ, ಆಶ್ರಯ ನೀಡಿದ ಅರಸ ಹರ್ಷವರ್ಧನ. ಅಧ್ಯಕ್ಷತೆಯನ್ನು ವಹಿಸಿದವರು ಯುಎನ್ ತ್ಯಾಂಗ್, ಚೀನಿ ಯಾತ್ರಿಕ. ಹರ್ಷವರ್ಧನ ಆಸ್ಥಾನಕ್ಕೆ ಭೇಟಿ ನೀಡಿದ ಯಾತ್ರಿಕ ಯುಎನ್ ತ್ಯಾಂಗ್ ಅಧ್ಯಕ್ಷತೆ ವಹಿಸಿದನು. ಪ್ರಾಮುಖ್ಯತೆ: ಮಹಾಯಾನ ತತ್ವಗಳನ್ನು ವಿವರಿಸಲಾಯಿತು. ಇಷ್ಟು ಈ ಬೌದ್ಧ ಸಮ್ಮೇಳನಕ್ಕೆ ಸಂಬಂಧಿಸಿದಂತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.